ನೀವೇನೋ ನೋಡ್ತಾ ಇದ್ರಿ ಇಷ್ಟು ದಿನ ಏನೋ ಒಂದೂವರೆ ತಿಂಗಳು ಏನೋ ಬೈಕ್ ಟ್ಯಾಕ್ಸಿ ಸ್ಟಾಪ್ ಆಗಿತ್ತು ಅದಾದಮೇಲೆ ಸಡನ್ನಾಗಿ ಬೈಕ್ ಟ್ಯಾಕ್ಸಿನ ಆನ್ ಮಾಡಿಬಿಡ್ತಾರೆ ಎಲ್ಲರೂ ಕೂಡ ರೈಡ್ನ ಮಾಡ್ತಾಯಿದ್ರು ಅದೇ ರೀತಿ ಕಸ್ಟಮರ್ ಆಗಿರ್ಬೋದು ಅಥವಾ ರ್ಯಾಪಿಡೋ ಓಡಿಸೋ ರ್ಯಾಪಿಡೋ ಅಥವಾ ಯಾವುದೋ ಕಂಪ್ನಿನ ಅಂದರೆ ಬೈಕ್ ಟ್ಯಾಕ್ಸಿಲಿ ರನ್ ಮಾಡೋರು ಓಡಿಸ್ತಾಯಿದ್ರು ಬಟ್ ಏನಾಗ್ತಾ ಇತ್ತು ಅಂದರೆ ಈಗ ಯಾವುದೇ ರೀತಿ ಸ್ಟೇ ಬಂದಿಲ್ಲ ಅಥವಾ ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಕೊಟ್ಟಿಲ್ಲ ಅನ್ನೋ ಒಂದು ಮಾತು ಕೂಡ ಕೇಳಿ ಬರ್ತಾ ಇದೆ ಅದ್ರ ಬಗ್ಗೆ ಮಾತಾಡೋಕ್ಕೆ ನಮ್ಮ ಜೊತೆ ಅಡ್ವೊಕೇಟ್ ಲೋಹಿತಾ ಅವರಿದ್ದಾರೆ ಸರ್ ನಮಸ್ತೆ ನಮಸ್ತೆ ಸರ್ ನಿಮಗೆ ಗೊತ್ತಿರೋ ಪ್ರಕಾರ ಏನಾಯಿತು ಸರ್ ನಿನ್ನೆ ಒಂದು ಹಿಯರಿಂಗ್ ಇತ್ತು ಅಂತ ಹೇಳಿದರು ಅದ್ರ ಬಗ್ಗೆ ಏನು ಅನ್ನಿಸ್ತದೆ ಸರ್ ಕೋರ್ಟ್ನಲ್ಲಿ ನ್ಯಾಯಾಲಯದಲ್ಲಿ ನಾನು ಇರಲಿಲ್ಲ ಮಾಹಿತಿ ಹೀಗೆ ಮಾಹಿತಿ ಬಂದಿರೋದು ಏನಂದರೆ ಬೈಕ್ ಟ್ಯಾಕ್ಸಿ ಸಾರ್ವಜನಿಕರ ವಲಯದಲ್ಲಿ ಒಳ್ಳೆಯ ಸೇವೆಯನ್ನು ಮಾಡಿರುವಂಥದ್ದು ಸತ್ಯ ಈಗ ಮೊದಲು ಸ್ಟೇ ಇತ್ತು ಯಾಕೆಂದರೆ ಪರ್ವಾಯಣೆ ಏನಂತ ಹೇಳ್ತೀವಿ ನಾವು ಪರ್ಮಿಷನ್ಸ್ಗಳು ನಮ್ಮಲ್ಲಿ ನಮ್ಮ ಆರ್ ಟಿ ಒ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳಲ್ಲಿ ಎಲ್ಲೋ ಬೋರ್ಡ್ಗಳಿಗೆ ಮಾತ್ರ ಸಾರ್ವಜನಿಕರಲ್ಲಿ ಓಡಾಡಬೇಕು ಅದಕ್ಕೆ ಆದಾಗ ಟ್ಯಾಕ್ಸ್ಗಳನ್ನ ಕಟ್ಟಬೇಕು ಎಲ್ಲೋ ಬೋರ್ಡ್ ಅಂತ ತಕ್ಷಣ ಕಮರ್ಷಿಯಲ್ ಆಗುತ್ತೆ ಅದು ನಿಮಗೆ ಬೇರೆ ರಾಜ್ಯಕ್ಕೆ ಹೋಗೋವಂಥದ್ದು ಮತ್ತು ಇನ್ಶೂರೆನ್ಸ್ ಕವರ್ ಆಗೋವಂಥದ್ದು ಅದನ್ನು ಓಡಿಸೋರಿಗೆ ಬ್ಯಾಡ್ಜ್ ಬೇರೆ ಈ ರೀತಿಯಾಗಿ ಎಲ್ಲವೂ ಕೂಡ ಕಾನೂನುಗಳಿದ್ದಾವೆ ಈ ಕಾನೂನುಗಳು ಎಕ್ದಮ್ ಒಂದೇ ಸಲಿ ಬೈಕ್ ಟ್ಯಾಕ್ಸಿ ಅಂದ್ರೇನು ಈ ಮೆಟ್ರೋ ಫೀಡರ್ ಆಗೋ ತೊಗೋಬೋದು ಅಂದರೆ ಒಬ್ಬ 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 ವ್ಯಕ್ತಿ ಯಾರೋ ಒಬ್ಬ ಬೈಕ್ ಇರೋವಂಥವನು ವೈಟ್ ಬೋರ್ಡ್ ಇದ್ರೂ ಪರವಾಗಿಲ್ಲ ಅವನು ಅಪ್ಲಿಕೇಶನ್ನ ಕಂಪ್ನಿ ಕೊಟ್ಟಿರೋಂಥ ಅಪ್ಲಿಕೇಶನ್ನ ಅಪ್ಲೋಡ್ ಮಾಡ್ಕೊತಾನೆ ಯಾರಿಗೆ ಬೇಕು ಡ್ರಾಪ್ ಮಾಡಬೇಕು ಅಂದರೆ ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿಗೆ ಆ ಜಾಗವನ್ನು ತಲುಪೋ ರೀತಿ ಆಯಿತು ಸೊ ಅದು ಯಾವಾಗ ಒಂದು ಹೈ ಲೆವೆಲ್ಗೋಯಿತು ಸೊ ಹಾಗಾಗಿ ಸರ್ಕಾರನೂ ಕೂಡ ಅದಕ್ಕೊಂದು ತಡೆಯಾಗ್ಞೆ ಅನ್ನೋ ತಂತು ಅಂದರೆ ನಾವು ಪರವಾನೇ ಇಲ್ಲ ಪರ್ಮಿಷನೇ ಇಲ್ಲ ಅಂದರೆ ಬರಬೇಕಾಗಿರೋ ಟ್ಯಾಕ್ಸ್ಗಳು ಸರಿಯಾಗಿ ಬರ್ತಾಯಿಲ್ಲ ಏನೋ ಪಿಲೋನ್ ರೈಡರ್ ಅಂತ ಹೇಳ್ತೀವಿ ಹಿಂದ್ಗಡೆ ಕುಂತ್ಕೊಂಡು ಹೋಗೋ ಅಂತ ಒಂದು ರೈಡರ್ ಅಂತ ಹೇಳ್ತಾರೆ ಆತನಿಗೆ ಏನಾದರೂ ಆಕ್ಸಿಡೆಂಟ್ ಆಗಿದೆ ಅಂದರೆ ಇನ್ಶೂರೆನ್ಸ್ ಯಾವ ರೀತಿ ಕವರ್ ಆಗುತ್ತೆ ಇದು ಎಲ್ಲೋ ಬೋರ್ಡ್ ಆಗಲ್ಲ ಈ ರೀತಿಯಾಗಿ ಎಲ್ಲವೂ ಕಾಂಪ್ಲಿಕೇಶನ್ಸ್ಗಳು ಬಂತು ಸೊ ಹಾಗಾಗಿ ಏನು ಸಿಂಗಲ್ ಬೆಂಚಲ್ಲಿರೋಂಥದ್ದು ಈ ಥರ ಇಲ್ಲ ಅಂತ ಹೇಳಿ ಸ್ಟೇ ಕೊಡ್ತೋ ಅದು ಡಬಲ್ ಬೆಂಚಿಗೆ ಹೋಗುತ್ತೆ ಅಪೀಲ್ಗೆ ಹೋಗುತ್ತೆ ಆಗ ಮಾನ್ಯ ನ್ಯಾಯಾಧೀಶರು ಒಬ್ಬರು ಸಾರ್ವಜನಿಕರ ಒಂದು ಒಂದು ಎಲ್ಲ ನೋಡಿರ್ತಾರೆ ಆ ಒಂದು ಅಭಿಪ್ರಾಯವನ್ನು ಕೊಡ್ತಾರೆ ಏನೋ ಯಾವುದೇ ರೀತಿಯಾದ ಬೈಕ್ ಟ್ಯಾಕ್ಸ್ಗಳಿಗೆ ತೊಂದರೆ ಆಗಬಾರ್ದು ಚೆನ್ನಾಗಿದೆ ಅನ್ನೋ ಒಂದು ರೀತಿಯಲ್ಲಿ ಒಂದು ಅವರ ಅಭಿಪ್ರಾಯವನ್ನೇ ಕೊಡ್ತಾರೆ ಯಾವುದು ಕೂಡ ಅವ್ನು ರೆಕಾರ್ಡ್ಸಲ್ಲಿ ಬಂದಿಲ್ಲ ಅಂದ್ರೂ ಕೂಡ ಓಪನ್ ಕೊಟ್ಟಲ್ಲಿ ಆಗಿರುವಂಥದ್ದು ಅಂತ ಹೇಳ್ತಾರೆ ಸೊ ಆ ಒಂದು ಮಾತು ಬಂದ ತಕ್ಷಣವೇ ಆಲ್ ಆಫ್ ಸಡನ್ ಸ್ಟೇ ಇದ್ರೂ ಕೂಡ ಅಂದರೆ ಮ ಕೆಳಕೋಟೆಯಲ್ಲಿ ಸ್ಟೇ ಇದ್ದರೂ ಕೂಡ ಸಾರ್ವಜನಿಕರ ಒಂದು ಸೇವೆಗೆ ಈ ಬೈಕ್ ಟ್ಯಾಕ್ಸುಗಳು ಆಗಲೇ ನಿರಂತರವಾಗಿ ಸ್ಟಾರ್ಟ್ ಮಾಡಿಬಿಡ್ತವೆ ಸೊ ಇದನ್ನು ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತ ಹೇಳಿ ಸರ್ಕಾರ ಈಗಾಗಲೇ ಒಂದು ಏನೋ ಒಂದು ಕೇಸನ್ನು ಹಾಕಕ್ಕೆ ಹೋಗ್ತಾ ಇದೆ ಅನ್ನೋ ಒಂದು ರೀತಿ ಅವರು ಕಾನೂನು ರೀತಿ ಅವ್ರ ಮೇಲೆ ಕ್ರಮ ಕೈಗೊಳ್ಬೋದಾ ಕಂಪ್ನಿಗಳ ಮೇಲೆ ಅಂತ ಖಂಡಿತವಾಗ್ಲೂ ಕಂಪ್ನಿಗಳ ಮೇಲೆ ಅದು ಕ್ರಮ ಆಗಲೇಬೇಕು ಯಾಕಂದರೆ ನೀವು ಕೋರ್ಟಿನ ತೀರ್ಮಾನ ಆಗೋವರೆಗೂ ಕಾಯ್ದಿರೋ ಹಾಗೆ ನೀವು ಕೊಡೋ ಅಂಥದ್ದು ತಪ್ಪು ಯಾರೇ ಆಗಿರಲಿ ಅವನು ಅದು ಯಾವ ಕಂಪ್ನಿನೇ ಆಗಿರಲಿ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಲೇಬೇಕು ಇನಿಷಿಯೇಟ್ ಆಗೇ ಆಗುತ್ತೆ ಕೋರ್ಟ್ ತೀರ್ಮಾನ ಇಲ್ದರೆ ನೀವು ಹೆಂಗೆ ಸ್ಟಾರ್ಟ್ ಮಾಡ್ತೀರಿ ಸ್ಟೇ ಇದ್ರೂ ಹೆಂಗೆ ಸ್ಟಾರ್ಟ್ ಮಾಡ್ತೀರಿ ಅದನ್ನು ನೀವು ಆ ಗೌರವ ಇದನ್ನು ಸಲ್ಲಿಸಬಾರ್ದು ಅಗೌರವನ ಸಲ್ಲಿಸಬಾರ್ದು ಕೋರ್ಟ್ ಮೇಲೆ ಯಾವತ್ತೂ ಆದೇಶದ ಮೇಲೆ ನಾವು ಗೌರವ ಇಡಲೇಬೇಕು ತಲೆ ಬಾಗಲೇಬೇಕು ಅದು ಯಾರೇ ಆಗಿರಲಿ ಸೊ ಅದು ತಪ್ಪು ಮಾಡಿರೋದಕ್ಕೆ ನಿಮಗೆ ಪನಿಷ್ಮೆಂಟ್ ಆಗಲೇ ಹಾಗೆ ಆಗುತ್ತೆ ಅದನ್ನು ಮಾಡೇ ಮಾಡ್ತಾರೆ ಯಾರು ಪಾಪ ಚಾಲನೆ ಮಾಡ್ತಾರಲ್ಲ ಬೈಕ್ನ ಅಕಸ್ಮಾತು ಅಪ್ಲಿಕೇಶನ್ ಓಪನ್ ಮಾಡಿದ ತಕ್ಷಣ ಆ ಚಾಲಕರಿಗೇನೂ ಆಗಲ್ಲ ಪಾಪ ಆ ಹುಡುಗರುಗಳ್ಗೇನೂ ಆಗಲ್ಲ ಸರ್ ಹೆಣ್ಮಕ್ಳುಗಳು ಇವತ್ತು ಗಾಡಿ ಓಡಿಸಿದ್ದಾರೆ ಹೆಣ್ಮಕ್ಳು ಹೆಣ್ಮಕ್ಳನ್ನ ಪಿಕಪ್ ಮಾಡ್ತಾರೆ ಆ ರೀತಿ ಹಾಗಾಗಿ ಅವ್ರಿಗೇನೂ ಆಗಲ್ಲ ಯಾಕಂದರೆ ಕಂಪ್ನಿ ಬಿಟ್ಟಿರೋದ್ರಿಂದ ಅವರು ಕಂಪ್ನಿ ಅದನ್ನು ಓಪನ್ ಮಾಡಿರೋದ್ರಿಂದ ಅದು ಅವರು ಪ್ರಾರಂಭವನ್ನು ಮಾಡಿರ್ತಾರೆ ಯಾರು ಎಷ್ಟೆಷ್ಟು ಟ್ರಿಪ್ ಮಾಡಿದ್ದಾರೆ ಏನೇನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಎಲ್ಲ ಆಗೋಲ್ಲ ಕಂಪ್ನಿಯ ಎಮ್ ಡಿ ಕಂಪ್ನಿಯ ಇದ್ರ ಮೇಲೆ ಇರಿಬ್ಬರ ಮೇಲೂ ಕೂಡ ಕಂಟೆಂಪ್ಟ್ ಆಫ್ ಕೋರ್ಟ್ ಪ್ರೊಸೀಡಿಂಗ್ಸ್ ಆಗೇ ಆಗುತ್ತೆ ಮತ್ತು ಇನ್ನೊಂದು ಏನಂದರೆ ಅವರು ಹತ್ರ ಹತ್ರವಾಗಿ ಬಿಟ್ಟಿರೋದು ಯಾಕೆ ಅಂದ್ರೂ ಕೂಡ ಒಂದು ಕಂಪ್ನಿ ಸರ್ವೈವ್ ಆಗಬೇಕು ಅಂದರೆ ವ್ಯಾಪಾರ ಆಗಲೇಬೇಕು ಆ ಕಂಪ್ನಿಗೆ ಏನೇನು ಕಷ್ಟ ಇದೆಯೋ ಎರಡು ತಿಂಗಳು ಮುಚ್ಚಿದ್ರೆ ಯಾರ್ಯಾರು ಸಂಬಳ ಕೊಡಬೇಕು ಸರ್ಕಾರ ಅಂತೂ ಕೊಡಲ್ವಾ ಆ ಮನೆಗಳಲ್ಲಿ ಸಂಬಳ ಇಲ್ಲಂದರೆ ಅವ್ರಿಗೆ ಊಟ ಆಕತ್ತೇನು ಅವ್ರು ತಿನ್ನೋದೇನು ಅವ್ರ ಕಮಿಟ್ಮೆಂಟ್ಸ್ಗಳು ಯಾರೋ ಚೀಟಿ ಕಟ್ಟಬೇಕು ಸ್ಕೂಲ್ ಫೀಸ್ ಕಟ್ಟಬೇಕು ಸರ್ ತಾಯಿಗೆ ಹಾಸ್ಪಿಟ್ಲಿಗೆ ತೋರಿಸ್ಬೇಕು ದೇ ಆರ್ ಆಲ್ ಎಂಪ್ಲಾಯೀಸ್ ಬಟ್ ದೇ ಹ್ಯಾವ್ ಫ್ಯಾಮಿಲಿ ಸೊ ಇವೆಲ್ಲವನ್ನೂ ನೋಡಿಕೊಂಡು ಕಂಪ್ನಿ ಒಂದು ನಿರ್ಧಾರ ಏನೋ ಹೇಳೋಕ್ಕಾಗಲ್ಲ ಇವೆಲ್ಲ ಓಕೆ ಇನ್ನೊಂದು ನನ್ನ ಗಮನಕ್ಕೆ ಬಂದಿರೋದಂದರೆ ಈಗ ಬಿಟ್ಟಿರೋದ್ರಿಂದ ಸರ್ ಈಗ ಒಂದಿನ ಬಿಟ್ಟಿರೋದ್ರಿಂದ ಇಷ್ಟು ಕಸ್ಟಮರ್ಸ್ ಅಥವಾ ಇಷ್ಟು ಪ್ಯಾಸೆಂಜರ್ಸ್ ಹೋದರು ಅಥವಾ ಇಷ್ಟು ರೈಡರ್ಸ್ಗಳು ಕಂಪ್ಲೀಟ್ ಮಾಡಿದ್ರು ಅಂತೇಳ್ಬಿಟ್ಟು ಕಾನೂನಕ್ಕೆ ಏನಾದ್ರು ಹೇಳ್ಬೋದಂತ ಅಂತ ಅದು ಆರ್ಗ್ಯುಮೆಂಟ್ ಲೆವೆಲ್ಗಳಲ್ಲಿ ಯಾವ ಟೈಮಲ್ಲಿ ಯಾವ ಪಾಯಿಂಟ್ಸ್ ಬರೋ ರೈಸ್ ಆಗ್ತವೆ ಅನ್ನೋದು ಬರುತ್ತೆ ಬಟ್ ಇವು ಯಾವೂ ಬರಲ್ಲ ನನ್ನ ಪ್ರಕಾರ ಪರ್ಮಿಷನ್ ಇಲ್ಲ ನಮ್ಮ ಒಂದು ರಾಜ್ಯದಲ್ಲಿ ಬೈಕ್ಗಳ ಮೇಲೆ ಕೂರಿಸ್ಕೊಂಡು ಇನ್ನೊಬ್ಬವನ್ನು ಡ್ರಾಪ್ ಮಾಡಿ ಅದರಲ್ಲಿ ಹಣ ಸಂಪಾದನೆ ಮಾಡೋಂಗಿಲ್ಲ ಅನ್ನೋವಂಥದ್ದು ಕಾನೂನು ಅಷ್ಟೇ ಆ ಕಾನೂನು ಇಲ್ಲ ಅಂದಾಗ ನೀವು ಅದನ್ನು ಯಾವ ರೀತಿ ನೀವು ಮಾಡಿದ್ರಿ ಅನ್ನೋ ಒಂದು ಪ್ರಶ್ನೆ ಈಗ ಅದನ್ನು ಕನ್ವಿನ್ಸ್ ಮಾಡಿ ರಾಜ್ಯ ಸರ್ಕಾರ ಆ ಪರ್ಮಿಷನ್ನ ಕೊಡಬೇಕು ಅಷ್ಟೇ ಇನ್ನೇನೂ ಇಲ್ಲ ಅಥವಾ ಸುಪ್ರೀಂ ಕೋರ್ಟ್ಗೆ ಹೋಗಿ ಅದನ್ನ ಮ್ಯಾಂಡೇಟ್ ಮಾಡಬೇಕು ಈ ಈ ಈ ರಾಜ್ಯನೂ ಕೂಡ ನೀವು ಇದನ್ನು ಫಾಲೋ ಮಾಡಿ ಇದನ್ನು ಕೊಡಿ ಸಾರ್ವಜನಿಕರಾಗಿ ಇಲ್ಲಾಂದರೆ ಪಿ ಎ ಎಲ್ ಹಾಕಿ ಪಬ್ಲಿಕ್ ಇಂಟ್ರೆಸ್ಟ್ ಲಿಟ್ಯುಕೇಷನ್ ಹಾಕಿ ಸಾರ್ವಜನಿಕರ ಪರವಾಗಿ ಇದನ್ನು ನಮಗೆ ಮಾಡಿಕೊಡಿ ನಮಗಿದು ಯೂಸ್ ಆಗ್ತಾ ಇದ್ದಾವೆ ಅಂತ ಹೇಳಿ ಇನ್ನೊಬ್ರು ಯಾರಾದರೂ ಫೈಲ್ ಮಾಡಬೇಕು ಅತಿ ಶೀಘ್ರದಲ್ಲಿ ಆಗ್ಬೋದು ಅದು ಕೂಡ ಹೇಳೋಕ್ಕಾಗಿ ಸೊ ನಾನು ಹೇಳುವಂಥದ್ದು ಇವೆಲ್ಲ ಕೋರ್ಟ್ ಆದರೆ ಇವೆಲ್ಲ ಕೋರ್ಟ್ ಆದರೆ ಕಾನೂನು ಸ್ವಲ್ಪ ಬದಲಾಗಬೇಕು ಯಾವುದು ಆರ್ ಟಿ ಒದು ಯಾಕಂದರೆ ನಿಮಗೆ ರಾತ್ರಿ ತಿರ್ಗಾ ಅದು ಪರ್ಮಿಷನ್ನ ಸ್ಟಾರ್ಟ್ ಮಾಡಿದ್ರು ಕೂಡ ಜನರು ಅದನ್ನು ಯೂಸ್ ಮಾಡ್ಕೊತಿದ್ದಾರೆ ಅಂದರೆ ಸರ್ಕಾರದ ಕೆಲಸನೇ ಅದು ಜನರು ಏನು ಇಷ್ಟಪಡ್ತಾರೋ ಜನ್ರಿಗೆ ಏನು ಸುಲಭವೋ ನಿಮ್ಮ ಕೈಯಲ್ಲಿ ಕೊಡೋವಂಥ ಅಂತೂ ಇಲ್ಲ ನಿಮ್ಮ ಕೈಲಂತೂ ಆಗೋಲ್ಲ ಅದನ್ನು ಕೊಡಲಿ ಬಿಡಿ ಸರ್ ನಾನು ಇವತ್ತು ನನ್ನ ಅಭಿಪ್ರಾಯ ಹೇಳ್ತೀನಿ ಡಿಗ್ರಿ ಮಾಡಿರೋರು ಎಮ್ ಎ ಮಾಡಿರೋವಂಥ ಹುಡುಗರುಗಳು ಆ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡು ಗೊತ್ತಿಲ್ಲದ್ರೆ ಹಾಗೆ ಹೆಲ್ಮೆಟ್ ಹಾಕೊಂಡು ಸೇವೆ ಕೊಡ್ತಿದ್ದಾರೆ ದಿನಕ್ಕೆ ಅಟ್ಲೀಸ್ಟ್ ಒಂದು ನಾನೂರು ಐನೂರು ರೂಪಾಯಿ ದುಡ್ಡಿದ್ದಾರೆ ಇವ್ರಿಗೆ ನೋವು ಇವರಂತೂ ಅನ್ನ ಹಾಕಲ್ಲ ಅದು ತೊಗೊಳ್ಳಿ ಬಿಡಿ ತಪ್ಪೇನಿದೆ ಅಲ್ವಾ ಈಗ ಪಿಲೋನ್ ರೈಡರು ಇನ್ಶೂರೆನ್ಸ್ ಕಂಪ್ನಿಗಳು ಯೆಲ್ಲೋ ಬೋರ್ಡು ಇವೆಲ್ಲವೂ ಕೂಡ ಒಂದು ರೀತಿಯಾದ ಮಾಫಿಯಾಗೂಡೆ ಇದನ್ನು ಅಮೆಂಡ್ಮೆಂಟ್ ರಾತ್ರಿ ರಾತ್ರಿ ಒಂದು ಅಮೆಂಡ್ಮೆಂಟ್ ಮಾಡ್ಕೊಂಡ್ರೆ ಮಾಡ್ಕೊಂಡ್ರಾಯ್ತು ಯಾರೋ ಒಬ್ಬರು ಐ ಎ ಎಸ್ನ ಕೂರಿಸ್ರಿ ಯಾರೋ ಒಬ್ರು ಆರ್ ಟಿ ಒ ಕಮಿಷನರ್ ಕೂರಿಸ್ಕೊಳ್ರಿ ಒ ಕಾನೂನು ತೆಗ್ದು ಕೂರಿಸ್ಕೊಳ್ಳಿ ಅಮೆಂಡ್ಮೆಂಟ್ ಮಾಡಿ ಮಾಡಿಬಿಡ್ರಿ ಇಲ್ಲ ನೀವೇ ಬೈಕ್ ಟ್ಯಾಕ್ಸಿ ಏನು ಮಾಡ್ರಿ ಸರ್ಕಾರದಿಂದ ನೀವೇ ಬೈಕ್ ಟ್ಯಾಕ್ಸಿ ಏನು ಮಾಡಿ ಕೊಡಿ ಅವ್ರಿಗೆ ತಪ್ಪೇನಿದೆ ಅದರಲ್ಲಿ ಇದಕ್ಕೆ ಹೋಗ್ಬಿಟ್ಟು ಯಾವುದೋ ಒಳ್ಳೇದಾಗ್ತಿರೋದಕ್ಕೆ ಹೋಗಿ ಕೈ ಇಟ್ಬಿಟ್ಟು ಏನಕ್ಕೆ ಇನ್ನೂ ಬಂದಿಲ್ಲ ಕಮಿಷನ್ ಹಂಗಂದರೆ ಬೈಕ್ ಟ್ಯಾಕ್ಸ್ಗಳಿಂದ ಇನ್ನೂ ನಿಮ್ಗೆ ಬರಬೇಕಾಗಿರೋದು ಬಂದಿಲ್ಲ ಅನ್ಸುತ್ತೆ ಮೋಸ್ಟ್ಲಿ ಅದಕ್ಕಾಗಿ ಬೈಕ್ ಟ್ಯಾಕ್ಸ್ಗಳು ತೊಂದರೆ ಕೊಡ್ತಿದ್ದಾರೆ ಸಿಹಿ ಯಾವತ್ತೂ ಮಿಡಲ್ ಕ್ಲಾಸ್ ಅವ್ರಿಗೆ ಒಳ್ಳೇದಾಗುತ್ತೋ ಅದನ್ನು ತತ್ಕ್ಷಣ ಅರ್ಥ ಮಾಡಿಕೊಂಡು ಅವರಿಗೆ ಅದನ್ನು ಏನು ನಾವು ಜಾರಿ ಮಾಡ್ತೀವಲ್ಲ ಅದು ಸರ್ಕಾರ ಅದು ನಾಯಕ ಅದು ಎಮ್ ಎಲ್ ಎ ಅದು ಮಿನಿಸ್ಟ್ರು ಏನು ಏನೋ ಬೇರೆ ಬೇರೆ ರೀತಿಯಾದ ಪ್ರಯೋಗಗಳ್ನ ಮಾಡಿಕೊಂಡು ಈ ನಮಗೆ ದುಡ್ಡು ಬರೋರ್ಗ ಕಾಯೋಣ ಕಾನೂನು ಏನು ಮಾಡುತ್ತೆ ಏನು ರೂಲ್ಸ್ ರೆಗ್ಯುಲೇಷನ್ಸ್ ಇದಾವೋ ಅದನ್ನು ಡೆಫಿನೆಟ್ಲಿ ಕಾನೂನು ಆ ರೀತಿಯಾಗಿ ಫಾಲೋ ಮಾಡಲಾದ್ರೆ ಅದಕ್ಕೆ ತಡೆಯಾಗಿ ಕೊಡಲೇಬೇಕಾಗತ್ತೆ ಅಲ್ವಾ ಕೋರ್ಟ್ ಅದೇ ರೀತಿ ಕೊಡಲೇಬೇಕಾಗತ್ತೆ ಬಟ್ ನಾವು ಏನು ಲೆಜಿಸ್ಲೇಚಿವ್ ಅಂತ ಹೇಳ್ತೀವಲ್ಲ ನಾವು ಅರ್ಥ ಮಾಡ್ಕೊಬೇಕಾಗಿರುವಂಥದ್ದು ನಾವು ಆಯ್ಕೆ ಮಾಡಿ ಕಳಿಸಿರ್ತೀವಲ್ಲ ನಮ್ಮ ದೊಡ್ಡ ದೊಡ್ಡ ನಾಯಕರುಗಳು ಅವರು ಅರ್ಥ ಮಾಡ್ಕೊಬೇಕಾಗಿರೋಂಥದ್ದು ಈ ಒಂದು ಫೆಸಿಲಿಟಿ ಸಾರ್ವಜನಿಕರ ವಲಯದಲ್ಲಿ ಅವರನ್ನು ಖುಷಿಯಾಗಿಟ್ಟಿದೆಯಾ ಮೆಟ್ರೋದಲ್ಲಂತೂ ನೀನು ಕಮ್ಮಿ ಮಾಡ್ತಿಲ್ಲ ನಿಮ್ಮ ಅಪರಾಣಿಗರು ನೀನು ಈ ಜನದಲ್ಲಿ ಕಮ್ಮಿ ಮಾಡಲ್ಲ ನೀವು ಫಿಫ್ಟಿ ಪರ್ಸೆಂಟ್ ನಿಮ್ಮದು ಫಿಫ್ಟಿ ಪರ್ಸೆಂಟ್ ಸೆಂಟ್ರಲ್ ಗೌರ್ಮೆಂಟು ನೀವು ಇಬ್ಬರೂ ಸೇರಿ ಇಪ್ಪತ್ತು ಇಪ್ಪತ್ತು ಪರ್ಸೆಂಟ್ ತೆಗೆದ್ರೂ ಕೂಡ ಎಷ್ಟೋ ಕಮ್ಮಿ ಆಗುತ್ತೆ ನೀವು ಮಾಡಲ್ಲ ಅಟ್ಲೀಸ್ಟ್ ಆ ಮೆಟ್ರೋ ಸ್ಟೇಷನ್ಗೆ ಹೋಗೋಕ್ಕಾದರೂ ಕೂಡ ಆಫೀಸ್ನಿಂದ ಬೈಕ್ ಟ್ಯಾಕ್ಸಿಲಿ ಹೋಗ್ತೀರಿ ಹಾಗಾದರೆ ಇನ್ನೊಂದು ಇನ್ನೊಂದು ನಾನು ಕೇಳ್ತೀನಪ್ಪ ಈ ಒಂದು ಇದೊಂದು ಪ್ರಶ್ನೆ ಆಟೋದವರು ಯಾರು ಮೀಟ್ರ್ ಇವತ್ತು ಯೂಸ್ ಮಾಡ್ತಿದ್ದಾರೆ ಓಲಾ ಕ್ಯಾಬೋರು ಆ ಓಲೋ ಊಬರ್ನೇ ಆ ಮೊಬೈಲನ್ನೇ ಯೂಸ್ ಮಾಡ್ತಾರೆ ಮೀಟ್ರ್ ಯಾರು ಹಾಕ್ತಿದ್ದಾರೆ ಮೀಟ್ರ್ ಹಾಕಿ ಕೊಡ್ತಿದ್ದೀರಿ ಸುಮ್ಮನೆ ಹಂಗಾದ್ರೆ ಆಟೋಗೆ ಅದಕ್ಕೊಂದು ದುಡ್ಡು ಯಾಕೆ ಸುಮ್ಮನೆ ಡಿಸೈನ್ಗಾ ಅದೊಂದು ಓಲ್ಡ್ ಸ್ಟೈಲ್ಗ ಯಾರು ಕೂಡ ನಾನು ಅನ್ಕೊಂಡಿರ ಪಟ್ಟಂಗೆ ಎಂಬತ್ತು ಪರ್ಸೆಂಟೇಜ್ ಆಟೋ ಚಾಲಕರು ಇವತ್ತು ಮೀಟರನ್ನು ಯೂಸ್ ಮಾಡ್ತಾ ಇಲ್ಲ ಎಲ್ಲರೂ ಯೂಸ್ ಮಾಡ್ತಿರೋಂಥದ್ದು ಓಲೋ ಊಬರ್ ಅಪ್ಲಿಕೇಶನ್ ಅದಕ್ಕೆ ಪರ್ವಾನೆ ಇದೆಯಾ ಅದಕ್ಕೆ ಪರ್ಮಿಷನ್ ಇದೆಯಾ ಸಿ ನೋಡ್ರಿ ಅಲ್ವಾ ದೇರ್ ಇಸ್ ನೋ ಪರ್ಮಿಷನ್ ಫಾರ್ ದಟ್ ಅದು ಪರ್ಮಿಷನ್ ಇಲ್ಲ ಸೊ ಅಂಥ ಒಂದು ನೀವು ವಿಷಯಗಳನ್ನು ಕೂಡ ನೀವು ಗಂಭೀರವಾಗಿ ತೊಗೊಬೇಕಲ್ಲ ಯಾಕೆ ಬೈಕ್ ಟ್ಯಾಕ್ಸಿ ಅಂದರೆ ಆಟೋದ್ರಿಗೆ ತೊಂದರೆ ಆಗುತ್ತೆ ಅಂತನಾ ಸೊ ಇವೆಲ್ಲವನ್ನು ಕೂಡ ತಾವು ನೋಡಿದಾಗ ಎಲ್ಲರೂ ಕೂಡ ಈ ದೇಶದಲ್ಲಿರೋವಂಥವ್ರೆ ರಾಜ್ಯದಲ್ಲಿರೋವಂಥವ್ರೆ ಈ ಎಲ್ಲರೂ ಕೂಡ ಈ ನೆಲವನ್ನು ನಂಬ್ಕೊಂಡಿರುವಂಥವ್ರೆ ಬೈಕ್ ಟ್ಯಾಕ್ಸಿಯಿಂದ ಒಂದು ಕಂಪ್ನಿ ಇಂಪ್ರೂವ್ ಆಗ್ಬೋದು ನಿಜ ಆ ಯೋಗ್ಯತೆ ಸರ್ಕಾರಕ್ಕೆ ಏದಿದ್ರೆ ಕಂಪ್ನಿ ಯಾಕೆ ಬರ್ತಿತ್ತು ಇವತ್ತು ಇಲ್ವಾ ಆ ಯೋಗ್ಯತೆ ನೀವೇ ಸ್ಟಾರ್ಟ್ ಮಾಡಿ ಇಂಡಿವಿಜುವಲ್ ಸ್ಟಾರ್ಟ್ ಮಾಡಿ ಒಂದು ಮೊಬೈಲ್ ಅಪ್ಲಿಕೇಶನ್ ಮಾಡೋ ಯೋಗ್ಯತೆ ನಿಮ್ಮ ಸರ್ಕಾರಕ್ಕೆ ಇಲ್ವಾ ಫಾರಿನರೇ ಬರಬೇಕಾ ಅಥವಾ ಇಲ್ಲಿ ಯಾರೋ ಒಬ್ಬ ಯಾರೋ ಒಬ್ಬ ವಿದ್ಯಾವಂತ ಇಂಜಿನಿಯರ್ ಮಾಡಿರ್ಬೋದು ಬಿಡ್ರಿ ಮಾಡಲಿ ತಪ್ಪೇನಿದೆ ನೀವು ಕೆ ಎಸ್ ಆರ್ ಟಿ ಸಿ ಅಥವಾ ಕೆ ಎಸ್ ಡಿ ಸಿ ಅಂತ ಏರ್ಪೋರ್ಟಿಂದ ಪಿಕಪ್ ಡ್ರಾಪ್ ಮಾಡಿದ್ರಿ ಎರಡೂವರೆ ಸಾವಿರ ಮೂರು ಸಾವಿರ ರೂಪಾಯಿ ಸಹಕಾರರು ಮಾತ್ರ ಕುಂತ್ಕೊಂಡು ಹೋಗಬೇಕಾಗಿತ್ತು ಕಂಪ್ನಿ ಬಂತು ಒಂದು ಸಾವಿರ ರೂಪಾಯಿಗೆಲ್ಲ ಮನೆಗೆ ಬಿಡೋಕ್ಕಾಯ್ತು ತಪ್ಪೇನಿದೆ ಸೊ ಇವೆಲ್ಲವನ್ನು ನೋಡಿದಾಗ ಸರ್ಕಾರ ಇದರಲ್ಲಿ ಫೇಲ್ಯೂರ್ ಆಗಿದೆ ಸರ್ ಸರ್ಕಾರ ಇಸ್ ಅ ಡ್ಯಾಮ್ ಫೇಲ್ಯೂರ್ ಯಾವುದೇ ರೀತಿಯಾಗಿ ನೀವು ಅಮೆಂಡ್ಮೆಂಟ್ಸ್ಗಳನ್ನ ಮಾಡಲ್ಲ ಈಗ ಇಪ್ಪತ್ತು ವರ್ಷಕ್ಕೊಂದ್ಸಲಿ ಅಥವಾ ಹದಿನೈದು ವರ್ಷಕ್ಕೊಂದ್ಸಲಿ ಕಾನೂನು ಬದಲಾವಣೆ ಆಗಬೇಕು ಮೊದಲು ನಾವು ನಾನು ಒಬ್ಬ ಲಾಯರ್ ಆಗಿ ಲಾಯರಾಗಿ ಇದ್ದಾಗ ನಾವೇನು ಮಾಡ್ತಿದ್ವಿ ಕೇಸ್ ಮುಗ್ದಾಗ ಸಂಜೆ ಹೊತ್ತು ಹೋಗಿ ಐದು ಗಂಟೆಗೆ ಡೈರಿ ತೆಗಿತಾ ಇದ್ವಿ ಯಾವ ಕೇಸು ಆ್ಯಡಿಟ್ಗೆ ಹೋಗಿದೆ ಯಾವ ಕೇಸು ಎಲ್ಲಿದೆ ಏನಾಗಿದೆ ಆರ್ಡರ್ಸ್ ಏನಾಗಿದೆ ಅಂತ ಇವತ್ತು ನಾವು ಯಾರೂ ಕೂಡ ಡೈರಿ ನೋಡೇ ಇಲ್ಲ ಕೋರ್ಟಲ್ಲಿ ನಮ್ಗೆ ಡೈರಿಲ್ಲಿದೆ ಅಂತಲೂ ಗೊತ್ತಿಲ್ಲ ಎಲ್ಲರೂ ಮೊಬೈಲ್ಗೆ ಟೆಕ್ನಾಲಜಿಗೆ ಬಂದುಬಿಟ್ಟಿದ್ವಿ ಎಲ್ಲ ಈ ಕೋರ್ಟ್ಸಲ್ಲಿ ನೋಡ್ತೀವಿ ಈ ಹೋಗಿದೆ ಏನಾಗಿದೆ ಏನು ಅದಕ್ಕಿಂತ ಫಾಸ್ಟು ಅಪ್ಡೇಟ್ ಮಾಡ್ಕೊತೀವಿ ಆಫೀಸ್ಗಳಲ್ಲಿ ಡೈರಿ ಅಂತ ಇರ್ತಿದ್ವಿ ಇವಾಗ ಅದೂ ಇಲ್ಲ ಎಲ್ಲ ಟೆಕ್ನಾಲಜಿ ಆಗಿಬಿಟ್ಟಿದೆ ಇವತ್ತು ಹೈಕೋರ್ಟ್ನಲ್ಲಿ ಎಲ್ಲ ಎಷ್ಟೋ ಜನ ವಕೀಲರುಗಳು ಎಲ್ಲ ಟ್ಯಾಬ್ಗಳನ್ನ ಯೂಸ್ ಮಾಡಿಕೊಂಡು ಅಲ್ಲಲ್ಲೇ ಅಲ್ಲಲ್ಲೇ ಅದರ ವ್ಯವಸ್ಥೆಗಳನ್ನ ಮಾಡ್ತೀವಿ ಇವತ್ತು ನ್ಯಾಯಾಲಯದಲ್ಲೂ ಕೂಡ ನಾನು ಕೋರ್ಟ್ನಲ್ಲಿ ವಾದ ಮಾಡುವಂಥದನ್ನ ವರ್ಚುವಲ್ ಆಫೀಸಲ್ಲಿ ಕುತ್ಕೊಂಡು ನಾನು ಆರ್ಗ್ಯುಮೆಂಟ್ ಮಾಡ್ಕೊತಾ ಇದ್ದೀನಿ ಇಷ್ಟು ಬದಲಾವಣೆ ಆಗಬೇಕಂದಾಗೆ ಜನ್ರೇಷನ್ ಯಾವ ರೀತಿ ಚೇಂಜ್ ಆಗುತ್ತೋ ನಾವು ರೀತಿ ಚೇಂಜ್ ಮಾಡ್ಕೊಂಡು ಕಾನೂನುಗಳನ್ನ ಚೇಂಜ್ ಮಾಡ್ತಾ ಹೋಗ್ಬೇಕು ಖಂಡಿತವಾಗ್ಲೂ ಮತ್ತೇನು ಅಲ್ವಾ ಇವಾಗ ಭಾರತ ನ್ಯಾಯ ಸಮಿತಿಯಲ್ಲಿ ನಾವು ಹದಿನಾಲ್ಕು ವರ್ಷ ಇರುವಂಥ ಇಪ್ಪತ್ತು ವರ್ಷಕ್ಕೆಲ್ಲ ತೊಗೊಂಡ್ಬಂದ್ವಿ ಸ್ಟ್ರಿಕ್ಟ್ ಲಾಸ್ಗಳ್ನ ತೊಗೊಂಬಂದ್ವಿ ಅಂದರೆ ತಪ್ಪು ಆಗ್ತಿರೋ ಕಡೆನೂ ಕೂಡ ಒಳ್ಳೊಳ್ಳೆ ಕಾನೂನುಗಳನ್ನ ತೊಗೊಂಡ್ಬರ್ತಾಯಿದ್ದೀವಿ ಆ ರೀತಿ ಎಲ್ಲ ವ್ಯವಸ್ಥೆನೂ ಆಗಬೇಕು ನೀವು ಮೀನುಗಾರಿಕೆ ಡಿಪಾರ್ಟ್ಮೆಂಟ್ ಹಿಡಿದು ಸಾರ್ ಬಿ ಬಿ ಎಮ್ ಪಿಲಿ ಯಾ ಗ್ರೇಟರ್ ಬೆಂಗ್ಳೂರ್ ಅಂತ ಯಾಕೆ ಚೇಂಜ್ ಮಾಡ್ಕೊಂಡ್ರಿ ಹೆಂಗೆ ದೊಡ್ಡದಾಗ್ತದೆ ವ್ಯಾಪ್ತಿ ಬೇಗ ದುಡ್ಡು ಸಿಗ್ತದೆ ನಿಮಗೆ ಬೇಗ ಬೇಗ ನಿಮ್ಮ ನಿಮ್ಮ ಮೆಂಬರ್ ಮಾಡ್ಕೊಂಡ್ರಿ ಅದಕ್ಕೆ ಬೇಗ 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 ಕಾನ್ಸಂಟ್ರೇಷನ್ ಸಾರ್ವಜನಿಕರ ಬಗ್ಗೆ ಯೋಚನೆ ಮಾಡಿರಿ ಅವನು ಮನೆಯಿಂದ ಆಚೆ ಹೋದಾಗ ಆತನಿಗೆ ಕಮ್ಮಿ ದುಡ್ಡಿನಲ್ಲಿ ಮನೆ ತಲುಪಬೇಕು ಆಫೀಸ್ ತಲುಪಬೇಕು ಸೊ ಇದನ್ನು ಯಾವಾಗ ಅವ್ನು ಆತ ಮಾಡ್ತಾನೆ ಇದನ್ನು ನಾವು ಮಾಡಬೇಕಾಗಿರುವಂಥದ್ದು ಯಾವಾಗ ಈ ಥರ ಒಂದು ಸೌಲಭ್ಯಗಳನ್ನ ಬಂದ ಓಕೆ ಸರ್ ಧನ್ಯವಾದ ನಿಮಗೆ ಸ್ನೇಹಿತರ ಇಷ್ಟೊಂದೆಲ್ಲ ನೋಡಿದ್ರಲ್ಲ ಯಾಕಂದರೆ ಬೈಕ್ ಟ್ಯಾಕ್ಸಿ ಬಗ್ಗೆ ತುಂಬ ನಿಮ್ಮ ಕಡೆಯಿಂದನು ಪ್ರಶ್ನೆಗಳಿತ್ತು ನಿಮ್ಮ ಕಡೆಯಿಂದ ಏನು ಪ್ರಶ್ನೆಗಳಿತ್ತು ಅದನ್ನ ನಾನು ಅದರ ಅದಕ್ಕೆ ಸೊಲ್ಯೂಷನ್ ನಂತರ ಕೊಡುವಂತಹ ಒಂದು ಪ್ರಯತ್ನ ಮಾಡಿದ್ದೀನಿ ಓಕೆ ಥ್ಯಾಂಕ್ ಯು